ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel Sangeetha Sridhar Vlogs. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ನೋಡಿ, ಇವತ್ತು ಕಡೆ ಕಾರ್ತಿಕ್ ಸೋಮವಾರ. ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿ, ದೇವ್ರ ಪ್ರಸಾದ ನೈವೇದ್ಯ ಎಲ್ಲನೂ ಕೂಡ ಮಾಡಿ, ಅದಾದಮೇಲೆ ನಾನು ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ತಿಂಡಿಗೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಚಪಾತಿ ಜೊತೆಗೆ ಏನು ಕಾಂಬಿನೇಷನ್ ಮಾಡ್ದ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಇಲ್ಲಿ ಪಾಪಗೂ ಕೂಡ ಒಂಥರ ಸ್ನ್ಯಾಕ್ಸು ಆಗಬೇಕು ಮತ್ತು ತಿಂಡಿಗೂ ಕೂಡ ಕಾಂಬಿನೇಷನ್ ಆಗಬೇಕು ಅಂದ್ಬಿಟ್ಟು ನಾನು ಆಲೂಗೆಡ್ಡೆ ಪಲ್ಯ ಮಾಡಿದೆ. ಸೊ ಆಲೂಗೆಡ್ಡೆ ಪಲ್ಯ ಮಾಡೋದ್ರಿಂದ ಬೇಯಿಸಿರ್ತೀವಲ್ಲ, ಸೊ ಆ ಬೇಯಿಸಿರೋ ಆಲೂಗೆಡ್ಡೆಗೆ ಸ್ವಲ್ಪ ಕಾರ್ನ್ಸ್ಟಾರ್ಚ್ ಉಪ್ಪು ಹಾಕ್ಬಿಟ್ರೆ ಅದನ್ನು ಈ ಥರ ಸ್ಮೈಲೀಸ್ ಥರ ಮಾಡ್ಬೋದು. ಸೊ ಆ ಥರ ಮಾಡಿದೆ. ಸೊ ಪಾಪಗೂ ಕೂಡ ಆಗುತ್ತೆ. ಸ್ಕೂಲ್ಗೆ ಹೋದಾಗ ವೆರೈಟೀಸ್ ಏನಾದರೂ ಒಂದೊಂದು ಮಾಡಿ ಹಾಕಿದ್ರೆ ಅವಳಿಗೂ ಕೂಡ ಇಷ್ಟಪಡ್ತಾಳೆ. ಇಲ್ಲ ಏನೋ ಪಾಪ ಏನೋ ನಾವು ಸ್ನ್ಯಾಕ್ಸ್ ಹಾಕಿರ್ತೀವಿ, ಫ್ರೂಟ್ಸ್ ಹಾಕಿರ್ತೀವಿ, ಎಲ್ಲನೂ ತಿಂತಾಳೆ. ಬಟ್ ಈ ಥರ ಮಾಡಿದ್ರೆ ಅವಳಿಗೂ ಇಷ್ಟ ಆಗುತ್ತೆ. ಮಿಕ್ಕಿರೋ ಹಿಟ್ಟನ್ನ ನೋಡಿ ಆ ಬಾಕ್ಸ್ಗೆ ಹಾಕ್ಬಿಟ್ಟು ನಾನು ಫ್ರಿಜ್ಜಲ್ಲಿಟ್ಟೆ. ಸೊ ಬೆಳಗ್ಗೆ ಮಾಡಿದ್ರೆ ಈವ್ನಿಂಗ್ ಮಿಕ್ಕೊಳ್ಳುತ್ತೆ, ಅಥವಾ ಈವ್ನಿಂಗ್ ಮಾಡಿದ್ರೆ ಬೆಳಗ್ಗೆ ಮಿಕ್ಕೋ ಅಷ್ಟು ಮಾತ್ರ ನಾನು ಕಲಸೋದು. ಜಾಸ್ತಿ ಎರಡೆರಡು ದಿನಕ್ಕೆ ಆಗೋಷ್ಟಂತೂ ನಾನು ಮಾಡಲ್ಲ. ಸೊ ಚಪಾತಿ ಎಲ್ಲ ಆದಮೇಲೆ ಕಾದಿರೋ ಹೆಂಚು ಮೇಲೇ ನಾನು ಹಾಲನ್ನ ಇಟ್ಬಿಟ್ಟೆ, ಹಂಗೆ ಬಿಸಿ ಆಗಲಿ ಅಂತ ಅಂದ್ಬಿಟ್ಟು, ಅವಳಿಗೂ ಕುಡ್ಸೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ಪಾಪುಗೆ ತಿಂಡಿ, ನಮಗೆ ತಿಂಡಿ ಎಲ್ಲನೂ ಕೂಡ ಮಾಡಿಕೊಂಡ್ರೆ ಅವಳಿಗೂ ಕೂಡ ಬೇಗ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೋದು ಅಂತ. ನೋಡಿ, ಅವಳಿಗೆ ಫ್ರೆಶ್ ಅಪ್ ಆಗಿದ್ಲು. ತಿಂಡಿ ತಿನ್ನಿಸ್ಬಿಟ್ಟು ಆಮೇಲೆ ಯೂನಿಫಾರ್ಮ್ ಹಾಕ್ಸೋಣ, ಇಲ್ಲಾಂದರೆ ಸುಮ್ಮನೆ ಯೂನಿಫಾರ್ಮ್ ಎಲ್ಲ ಗಲೀಜು ಮಾಡ್ಕೊತಾಳೆ ಅಂದ್ಬಿಟ್ಟು ಫಸ್ಟ್ ತಿಂಡಿ ತಿನ್ಬಿಡು ಅಂತ ಅಂದ್ಬಿಟ್ಟು ಕೊಟ್ಟೆ. ಇಷ್ಟವಾಗಿರೋದಿದ್ರೆ ಅವಳೇ ತಿಂತಾಳೆ, ಇಲ್ಲಾಂದ್ರೆ ಒಂದೊಂದ್ಸರಿ ನಾವು ತಿನ್ನಿಸ್ಬೇಕು. ಸೊ ಆ ಥರ ನಮ್ಮ ಪಾಪುದು. ಸೊ ತಿಂಡಿ ಎಲ್ಲ ಆದಮೇಲೆ ನೋಡಿ, ಎಲ್ಲ ಪಾತ್ರೆ ಎಲ್ಲ ಆ್ಯಸ್ ಯೂಶ್ವಲ್ ನಾನು ಅಲ್ಲಲ್ಲೇ ತೊಳೆದಿಟ್ಬಿಡ್ತೀನಿ, ಯಾವುದನ್ನು ಕೂಡ ಬ್ಯಾಲೆನ್ಸ್ ಉಳಿಸಲ್ಲ. ಸೊ ನೋಡಿ, ಟೀ ಆಗಿದ್ದು ನಾನು ಅಲ್ಲೇ ತೊಳೆದಿದ್ದೆ, ತಿಂಡಿ ಆಗಿದ್ದು ಅಲ್ಲೇ ತೊಳೆದಿಟ್ಟೆ. ಸೊ ಪಾಪನೂ ಕೂಡ ಸ್ಕೂಲ್ಗೆ ಹೋಗಿದ್ಲು. ಅದಾದಮೇಲೆ ನಾನು ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ದೆ. ಅದನ್ನು ತೊಗೊಂಡೋಗಿ ಮೇಲೆ ಒಣಗಾಕೋಣ ಅಂತ ಅಂದ್ಬಿಟ್ಟು ಮೇಲೆ ಒಣಗಾಕಿ ಹೋಗ್ಬಿಟ್ಟು ಬಂದಮೇಲೆ ನಾನು ಸ್ವಲ್ಪ ನೋಡಿ ಬೆಡ್ ಸ್ಪ್ರೆಡ್ ಇದು ಹೊಸದು ಹಾಕಿದ್ದೆ. ಸೊ ಪಿಲ್ಲೋ ಕವರ್ಸ್ ಹಾಕಿರಲ್ಲ, ಹಂಗೆ ಇಟ್ಟಿದ್ದೆ. ಸೊ ಅದನ್ನೆಲ್ಲ ಹಾಕ್ಬಿಡೋಣ ಅಂತ ಬಂದೆ. ನಾನು ಪಿಲ್ಲೋ ಕವರ್ಸ್ನ ಅವಾಗವಾಗ ಚೇಂಜ್ ಮಾಡ್ತಾ ಇರ್ತೀನಿ, ಯಾಕೆಂದರೆ ಅದೊಂಥರ ನನಗೆ ಒಂಥರ ಮೈಂಡ್ ರಿಲ್ಯಾಕ್ಸೇಷನ್ ಒಂದು ಟೆಕ್ನಿಕ್ ಅಂತ ಹೇಳ್ಬೋದು. ಸೊ ಅದಾದಮೇಲೆ ನಾನು ಸ್ವಲ್ಪ ಸೀಬೆಕಾಯಿ ಇತ್ತು ಅಂತ ಕಟ್ ಮಾಡ್ತಾಯಿದ್ದೆ. ಈ ಕಡೆ ರೈಸ್ ಕಿಟ್ಟಿದ್ದೆ. ಆಮೇಲೆ ಊಟಕ್ಕೆ ನಾನು ದಾಲ್ ಫ್ರೈ ಮಾಡೋಣ ಅಂದ್ಬಿಟ್ಟು ಮೂರು ಥರ ಬೇಳೆಗಳು, ಅಂದರೆ ತೊಗರಿಬೇಳೆ, ಹೆಸರುಬೇಳೆ ಮತ್ತು ಮಸೂರು ದಾಲ್ ಅಂತ ಹೇಳ್ತೀವಲ್ಲ, ಸೊ ಅದು ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಮತ್ತು ಎಣ್ಣೆ ಸೇರಿಸ್ಬಿಟ್ಟು ನಾನು ಕೂಗ್ಸೋದು ಯಾವಾಗಲೂ. ಒಂದು 3-4 ವಿಷಲ್ಸ್ ಆದರೆ ಸಾಕು.
ಅದಾದಮೇಲೆ ಪಾಪು ಸ್ಕೂಲಿಂದ ಬರೋ ಟೈಮ್ ಆಯಿತು. ಸೊ ಅದಕ್ಕೇ ನಾನು ಹೆಂಗೂ ಇದು ಕಟ್ ಮಾಡಿದ್ನಲ್ಲ, ಅವಳು ತಿಂತಾಳೆ ಅಂತ ಅಂದ್ಬಿಟ್ಟು ಆ ಟೈಮ್ಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ಅವಳು ಬಂದ ತಕ್ಷಣ ಸುಮ್ಮನೆ ಏನಾದರೂ ಕೇಳ್ತಾಳೆ ಅಂತ ಅಂದ್ಬಿಟ್ಟು ಆಮೇಲೆ ಬಂದಳು ನೋಡಿ. ಬಂದಾದ ತಕ್ಷಣ ಅವಳಿಗೆ ತಿಂಡಿ ಕೊಡೋಣ ಅಂತಂದ್ಬಿಟ್ಟು ಅವಳಿಗೆ ಸೀಬೆಕಾಯಿ ಅಂದರೆ ಇಷ್ಟ. ಸೊ ಇವತ್ತಿನ ದಿನ ಏನು ಕೋಲ್ಡ್ ಇರಲಿಲ್ಲ, ಬಟ್ ಇವಾಗ ವಾಯ್ಸ್ ಓವರ್ ಕೊಡೋ ದಿನ ಅಂತೂ ಇವತ್ತು ರಜಾ ಅವಳಿಗೆ. ಯಾಕೆಂದರೆ ಅಷ್ಟೊಂದು ಮಳೆ ನನಗಿವತ್ತು ಹೊರಗಡೆ ಎಲ್ಲ. ಸೊ ಅವತ್ತು ಸೋಮವಾರ, ಕಾರ್ತಿಕ್ ಸೋಮವಾರ ದಿನ ಏನಷ್ಟು ಕೋಲ್ಡ್ ವೆದರ್ ಏನೋ ಅವಾಗೇನು ಇರಲಿಲ್ಲ, ಇತ್ತೀಚೆಗೆ ಶುರುವಾಗಿರೋದು ಅಷ್ಟೇ. ಅದಾದಮೇಲೆ ನಾನು ಅವ್ರಿಗೆ ತಿಂಡಿ ಕೊಟ್ಬಿಟ್ಟು ಅವಳ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸ್ಬಿಟ್ಟು ಆ್ಯಸ್ ಯೂಶ್ವಲ್ ನಾನು ಇದಕ್ಕೆ ದಾಲ್ ಆಗಿತ್ತಲ್ಲ, ಸೊ ಅದಕ್ಕೆ ಒಗ್ಗರಣೆ ಮಾಡೋಣ ಅಂತಂದ್ಬಿಟ್ಟು ಬಂದೆ. ಸೊ ಒಗ್ಗರಣೆಗೆ ಆ್ಯಸ್ ಯೂಶ್ವಲ್ ಎಲ್ಲರಿಗೂ ಗೊತ್ತಿರೋದೆ, ಏನು ಸಾಸಿವೆ ಮತ್ತು ಅದ್ರ ಜೊತೆಗೆ ಜೀರಿಗೆ ಹಾಕಬೇಕು, ಇಂಗು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋದು, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋದು, ಕರಿಬೇವು ಇವಾಗ ಹಾಕೋದು ಅಷ್ಟೇ. ಸೊ ಅದಾದಮೇಲೆ ಆಗಿರುವಂಥ ದಾಲ್ನ ಇನ್ನೊಂಚೂರು ಏನಾದ್ರು ಕಾಳು ಕಾಳು ಥರ ಇದ್ದರೆ ಅದನ್ನು ಸ್ವಲ್ಪ ಇನ್ನೊಂಚೂರು ಸ್ಮ್ಯಾಶ್ ಮಾಡಿಬಿಟ್ಟು ಹಾಕೋದು. ಇದು ಸ್ವಲ್ಪ ಗಟ್ಟಿಗಿದ್ರೆ ಚೆಂದ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಚಪಾತಿ ಜೊತೆಗೂ ಕೂಡ ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಚಪಾತಿ ಜೊತೆಗೇ ನಮ್ಗೆ ಇಷ್ಟ ಆಗೋದಿದು. ಸೊ ಅವತ್ತು ಮಧ್ಯಾಹ್ನ ಇತ್ತಲ್ವ, ಮಧ್ಯಾಹ್ನ ಏನು ಚಪಾತಿ ಮಾಡೋದು, ರೈಸೇ ಮಾಡ್ಕೊಂಬಿಡೋಣ ಅಂತಂದೆ. ಇನ್ನು ಮಿಕ್ಕಿರುತ್ತಲ್ವ, ಸೊ ಅದನ್ನು ನೈಟ್ ಬೇಕಾದ್ರೆ ಚಪಾತಿ ಜೊತೆಗೆ ಮಾಡ್ಕೊಂಡ್ರಾಯ್ತು ಅಂತಂದ್ಬಿಟ್ಟು ನಾನು ಮಾಮೂಲಿ ಇಷ್ಟ ಆಗೇ ಆಗುತ್ತೆ. ತುಂಬಾ ಅಳತೆಗೆ ಮಾಡೋಕ್ಕೂ ಕಷ್ಟ ಅಂತ ಅನ್ಬೋದು. ಒಂದೊಂದು ಸರಿ ಬೇಳೆ ಹಾಕಿದ್ರೆ ಮಿನಿಮಮ್ ಒಂದೊಂದು ಇಡೀ ಅರ್ಧ ಇಡೀ ಥರ ಹಾಕಿದ್ರೂ ಜಾಸ್ತಿನೇ ಆಗಿಬಿಡುತ್ತೆ. ಸೊ ಆ ಥರ ನೋಡಿ ಇಷ್ಟ ಆಯಿತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಇದಕ್ಕೊಬ್ಬೊಬ್ಬರು ಲಾಸ್ಟಲ್ಲಿ ಎಣ್ಣೆಗೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಬಿಟ್ಟು ಮೇಲ್ಗಡೆ ಒಂದು ತಡ್ಕ ಥರ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಸ್ವಲ್ಪ ಆಯಿಲ್ನ ಕಡಿಮೆನೇ ಯೂಸ್ ಮಾಡೋದ್ರಿಂದ ಬೇಕಾಗಿಲ್ಲ ಅವೆಲ್ಲ ಜಾಸ್ತಿ ಅಂತ ಅಂದ್ಕೊಂಡು ಸಾಕಿಷ್ಟು ಅಂತ ಅಂದ್ಬಿಟ್ಟು ಮಾಡಿದೆ. ಸೊ ಇದ್ರ ಜೊತೆಗೆ ಸ್ವಲ್ಪ ಬಿಸಿ ಅನ್ನಕ್ಕೆ ಒಂಚೂರು ತುಪ್ಪ ಹಾಕ್ಕೊಂಡು ಸ್ವಲ್ಪ ದಾಲ್ ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೈಟ್ ಡಿನ್ನರ್ಗಾದರೆ ಚಪಾತಿ ಜೊತೆಗೆ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ನಾನು ಪಾಪುನೂ ಬಂದಿದ್ದಲ್ವ, ಸೊ ಪಾಪುಗೂ ಮತ್ತು ಎಲ್ಲರೂ ಊಟ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹಾಕ್ಕೊಡ್ತಾಯಿದ್ದೆ. ಸೊ ಅವಳಿಗೂ ತುಂಬ ಇಷ್ಟ ಇದು. ಅದ್ರ ಜೊತೆಗೆ ನೋಡಿ ಒಂಚೂರು ಹಪ್ಪಳ ಹಾಕ್ಕೊಂಡೆ. ಹಪ್ಪಳ ಅಂದರೆ ಸಂಡಿಗೆ ಥರ ಇರುತ್ತೆ ನೋಡಿ, ಇವಾಗ ಹೊರಗಡೆ ಸಿಗುತ್ತಲ್ಲ ಲೂಸು, ಆ ಥರ ತಂದಿದ್ದೆ. ಸೊ ಸ್ವಲ್ಪ ನೋಡಿ ಇದು ಪಾಪುಗೆ ತಿನ್ಸೋಕ್ಕೆ ಅಂತ ತೊಗೊಂಡಿರೋದು. ಸ್ವಲ್ಪ ತುಪ್ಪ ಹಾಕ್ಕೊಂಡೆ. ನಾವು ಅಂತೂ ನಾನು ಜಾಸ್ತಿ ಯೂಸ್ ಮಾಡಲ್ಲ ತುಪ್ಪ, ಏಕೆಂದರೆ ನನಗೆ ಮನೇಲೇ ಮಾಡಿರ್ತಾರಲ್ಲ ಅಂಥದ್ದು ಮಾತ್ರ ನಾನು ಇಷ್ಟಪಡೋದು. ಅಂಗಡಿ ತುಪ್ಪ ಎಲ್ಲ ನನಗೆ ಇಷ್ಟ ಆಗೋಲ್ಲ. ಸೊ ಮನೇಲಿ ಮಾಡಿದ್ರೆ ಸ್ವಲ್ಪ ಖಾಲಿ ಆಗಿಬಿಟ್ಟಿತ್ತು, ಸೊ ಅದಕ್ಕೋಸ್ಕರ ಅಂಗಡಿದು ಯೂಸ್ ಮಾಡ್ತಾಯಿದ್ದೆ. ಸೊ ಅಡುಗೆ ಎಲ್ಲ ಆಯಿತು. ನೆಕ್ಸ್ಟ್ ಅಡುಗೆದು ಅಷ್ಟೇ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಬಿಡ್ತೀನಿ ನಾನು ಅಲ್ಲಲ್ಲೇ. ಸೊ ಅದಾದಮೇಲೆ ಈವ್ನಿಂಗ್ ಆಯಿತು, ಬಟ್ಟೆ ಹೇಳ್ಕೊಂಬಂದ್ಬಿಡೋಣ ಅಂತ ಹೋದೆ. ಬೆಳಗ್ಗೆ ಬಟ್ಟೆ ಹಾಕಿದ್ನಲ್ಲ, ಅಷ್ಟರಲ್ಲಿ ಇವಳು ಬಂದಳು ಆಟ ಆಡ್ಕೊಂಡು. ನೋಡಿ ಸ್ಕೂಲ್ಗೆ ಹೋಗುವಾಗ ಹೇರ್ ಬ್ಯಾಂಡ್ಸ್ ಎಲ್ಲ ಹಾಕೋ ಅಂತ ತೊಗೊಂಡೋಗಿ ಕೊಟ್ಟರೆ ಅವಾಗ ಹಾಕ್ಕೊಳ್ಳಲ್ಲ, ಮನೇಲಿದ್ದಾಗ ದಿನಕ್ಕೆ ಒಂದೊಂದು ಥರ ಹಾಕೊಂಡು ನಿಂತ್ಕೋತಾಳೆ.
ಸೊ ನಾನು ಎಲ್ಲಿದ್ದರೂ ಪಟ್ ಅಂತ ಓಡಿ ಬರ್ತಾಳೆ. ಸೊ ಬಟ್ಟೆ ಎಲ್ಲ ಎಳ್ಕೊಂಬಂದಾಯಿತು. ಈವ್ನಿಂಗ್ ಆ್ಯಸ್ ಯೂಶ್ವಲ್ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಈಚೆ ಎಲ್ಲ ದೀಪ ಹಚ್ಚಿ, ದೇವ್ರ ಮನೇಲಿ ಕೂಡ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿ ಅಷ್ಟೋತ್ತರ ಎಲ್ಲ ಹೇಳ್ದೆ, ಶಿವನ ಅಷ್ಟೋತ್ತರ. ಸೊ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಕಡೆ ಕಾರ್ತಿಕ್ ಸೋಮವಾರ ದಿನ ಅವತ್ತು ಆ್ಯಕ್ಚುಲಿ ನಾನು ತುಂಬ ಬ್ಯುಸಿ ಇದ್ದೆ. ಯಾಕೆಂದರೆ ನಮ್ಮ ಮೈಸೂರು ಯೂನಿವರ್ಸಿಟಿಲಿ ಇಂಟರ್ನಲ್ಸ್ ಅಪ್ಲೋಡ್ ಮಾಡೋಕ್ಕೆ ಅಂತ ತುಂಬ ಬ್ಯುಸಿ ಇತ್ತು. ಸೊ ಅದಾದಮೇಲೆ ಎಲ್ಲ ಮುಗೀತು ಅದು ನನ್ನ ಕೆಲಸ ಎಲ್ಲ. ಆಮೇಲೆ ನೈಟ್ ನಾನು ಯಾವಾಗಲೂ ಅಷ್ಟೇ ಒಂದು ಪ್ರತಿ ಕಾರ್ತಿಕ್ ಸೋಮವಾರನೂ ನಾನು ದೀಪ ಹಚ್ತೀನಿ ಹೊರಗಡೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು. ಬಟ್ ಇವಾಗ ಈ ಸರಿ ಅಟ್ಲೀಸ್ಟ್ ಈಗ ಲಾಸ್ಟ್ ಸೋಮವಾರನಾದರೂ ಹಚ್ಚೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನಮ್ಮ ಅಕ್ಕ ಅವರು ಹೋಗ್ತಿದ್ರಂತೆ, ಸೊ ಅದೇ ದೇವಸ್ಥಾನಕ್ಕೆ ಹೋಗ್ಬಿಡೋಣ, ಸುಮ್ಮನೆ ಯಾಕೆ ಬೇರೆ ದೇವಸ್ಥಾನಕ್ಕೆ ಹೋಗೋದು ಅಂತ. ನಾವು ಹೋದ ಸರಿ ಬೇರೆ ದೇವಸ್ಥಾನಕ್ಕೆ ಹೋಗಿದ್ದಿದ್ದು. ಸೊ ಅದಕ್ಕೇ ಈ ಸರಿ ನಮ್ಮ ಅಕ್ಕ ಅವ್ರು ಹೋಗ್ತಿದ್ರಲ್ಲ, ಸೊ ಅವ್ರ ಜೊತೆಗೆ ಹೋಗ್ಬಿಡೋಣ ಹೆಂಗುವೆ, ಅಷ್ಟೊತ್ತಾದಮೇಲೆ ಇನ್ನು ನಾನು ಬೇರೆ ದೇವಸ್ಥಾನಕ್ಕೆ ಏನು ಹೋಗೋದು, ಅವರು ಹೋಗ್ತಿದ್ರಲ್ವ ಅಂದ್ಬಿಟ್ಟು ಜೊತೆಗೆ ಹೋದೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ. ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರ ಕಾಲದಲ್ಲಿ ಕಟ್ಟಿಸಿದಂತೆ ಅವರು. ಸೊ ಮಹಾಲಿಂಗೇಶ್ವರ ದೇವಸ್ಥಾನ ಅಂತ ಲಿಂಗಬುದ್ಧಿ ಕೆರೆ ಬ್ಯಾಕ್ ಸೈಡ್ ಇರೋದು. ತುಂಬಾ ಹಳೆ ದೇವಸ್ಥಾನ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿದರು, ಆರ್ಗನೈಸ್ ಮಾಡಿದರು, ಎಲ್ಲ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಮತ್ತು ದೀಪ ಹಚ್ಚೋರು ಕೂಡ ಓಂ ಅಂತೆಲ್ಲ ಬರೆದು ಆ ಥರನೂ ಹಚ್ತಾಯಿದ್ರು. ನಾನು ನೋಡಿ, ನಾನು ಬೆಲ್ಲದ ದೀಪ ಹಚ್ಚಿದೆ. ನಮ್ಮ ಅಕ್ಕ ಅವರು ಮಕ್ಕಳು ಎಲ್ಲರೂ ಬಂದಿದ್ದರು, ಅವರು ಕೂಡ ದೀಪ ಹಚ್ಚಿದ್ರು, ಮಣ್ಣಿನ ದೀಪನ. ಸೊ ಇಲ್ಲಿ ಹಿಂದ್ಗಡೆ ನೋಡಿ ಈ ಥರ ಶಿವನದು ಒಂದು ವಿಗ್ರಹ ಇದೆ. ಮುಂದೆ ಎಲ್ಲ ಆಲ್ಮೋಸ್ಟ್ ಕವರ್ ಆಗಿಬಿಟ್ಟಿತ್ತು ದೀಪ ಎಲ್ಲ ಹಚ್ಚೋದು. ಸೊ ನಾನು ನನಗೆ ಇದು ದೇವ್ರ ಮೂರ್ತಿಗಳು, ದೇವ್ರು ಎಲ್ಲೇ ಇದ್ದರು ಎಲ್ಲೇ ಹಚ್ಚಿದ್ರು ದೇವರಲ್ವ, ಎಲ್ಲೋದ್ರೂ ಇರ್ತಾನೆ. ನಾವು ಎಲ್ಲಿ ಒಬ್ಬೊಬ್ಬರು ಕಾಣಲ್ಲ ಅಂತ ಅಂದ್ಬಿಟ್ಟು ದೇವ್ರು ನೋಡ್ತಾ ಇಲ್ಲ ಅಂದ್ಬಿಟ್ಟು ತಪ್ಪು ಮಾಡ್ತಾರೆ. ಸೊ ನಾವು ಎಂಥ ಕತ್ಲೆ ರೂಮಲ್ಲಿ ಹೋಗಿ ನಾವು ಏನೋ ಕೆಟ್ಟ ಕೆಲಸ ಮಾಡಿದ್ರು ದೇವ್ರಿಗೆ ಗೊತ್ತಾಗುತ್ತಂತೆ. ಸೊ ಹಂಗೆ ದೇವ್ರು ಎಲ್ಲ ಕಡೆಯೂ ಕೂಡ ಇರ್ತಾನೆ. ಸೊ ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಆ ಥರ ಅರ್ಥ ಮಾಡ್ಕೊಂಬಿಟ್ರೆ ಇಡೀ ಪ್ರಪಂಚದಲ್ಲಿ ಜಗಳ ಹಾಕೋದನ್ನ, ಇನ್ನೊಬ್ರ ಮೇಲೆ ಅಸೂಯೆ ಪಡೋದು, ಇನ್ನೊಬ್ರಿಗೆ ಶಾಪ ಹಾಕೋದು, ಇನ್ನೊಬ್ರಿಗೆ ಕೇಡು ಬಯಸೋದು, ಯಾವುದೂ ಇರಲ್ಲ ಅಂತ ಹೇಳ್ಬೋದು. ಏನು ಮಾಡೋಕ್ಕಾಗಲ್ಲ, ಅವರವರ ಒಂದು ಬುತ್ತಿಗಳನ್ನ ತುಂಬಿಸ್ಬೇಕಲ್ವ. ಒಬ್ಬೊಬ್ರು ಪಾಪದ ಕೂಡ ತುಂಬ ತನಕ ಹಂಗೇ ಮೆರೀತಾ ಇರ್ತಾರೆ, ಕೆಟ್ಟದೇ ಹೇಳ್ತಾ ಇರ್ತಾರೆ, ಇನ್ನೊಬ್ರಿಗೆ ಶಾಪ ಹಾಕ್ತಿರ್ತಾರೆ. ಹಾಕೊಳ್ಳಿ, ನಾವು ಈ ಒಳ್ಳೇದು ಮಾಡಿದ್ರೆ ನಮ್ಮ ಮಕ್ಳಿಗೆ ಒಳ್ಳೇದಾಗುತ್ತೆ ಅನ್ನೋ ಕಾನ್ಸೆಪ್ಟ್ ನಮಗೆ, ಅದನ್ನೇ ನಮ್ಮ ಅಪ್ಪ ಅಮ್ಮ ನಮ್ಗೆ ಹೇಳ್ಕೊಟ್ಟಿರೋದು. ಸೊ ಅದ್ರ ಪ್ರಕಾರ ನಾವು ಈ ದೇವ್ರು ಎಲ್ಲೇ ಇದ್ದರೂ ನಮ್ಮ ನೋಡ್ತಾನೆ ಅಂತ ಅಂದ್ಬಿಟ್ಟು ನಾನು ಇಲ್ಲೇ ಹಚ್ಬಿಡೋಣ ಅಂತ ಅಂದ್ಬಿಟ್ಟು ಹಚ್ತಾಯಿದ್ದೆ. ಎಲ್ಲರೂ ಹಚ್ಚಿರೋ ಕಡೆ ಹೋಗ್ಬಿಟ್ಟು ನಮ್ಮದು ಒಂದು ದೀಪ ಇಡೋದಕ್ಕಿಂತ ಎಲ್ಲೋ ಒಂದು ಕಡೆ ನಾವು ಅಲ್ಲಿ ದೇವ್ರನ್ನ ಪೂಜೆ ಮಾಡಿದ್ರೆ ದೇವ್ರು ಎಲ್ಲೇ ಇದ್ರೂ ನೋಡ್ತಾನೆ ಅಂತ ನನ್ನ ಅನಿಸಿಕೆ ಅಂತ ಹೇಳ್ಬೋದು. ಸೊ ಅದಕ್ಕೆ ದೇವ್ರಿಗೆ ದೀಪ ಎಲ್ಲ ಹಚ್ಚಿದೆ. ನೋಡಿ, ಇದೆಲ್ಲ ದೀಪ ಎಲ್ಲ ಹಚ್ಚೋದು ಇದು ನಮ್ಮ ಸಮಾಧಾನಕ್ಕೆ. ನಾವು ಒಳ್ಳೆ ಮನಸ್ಸಿಂದ ದೇವ್ರನ್ನ ಬೇಡ್ತೀವಲ್ಲ, ಅದು ಅಷ್ಟೇ ಸಾಕು. ಯಾವ ದೀಪ ಹಚ್ಚೋದಕ್ಕಿಂತನೂ ಹೆಚ್ಚು ಅದು ಅಂತ ಹೇಳ್ಬೋದು. ನಿಷ್ಕಲ್ಮಶವಾದ ಮನಸ್ಸು ಅನ್ನೋದು 1000 ದೀಪ ಹಚ್ಚೋದಕ್ಕೆ ಕೋಟ್ಯಾಂತರ ದೀಪ, ಲಕ್ಷ ದೀಪ ಹಚ್ಚೋದಕ್ಕಿಂತ ಮೇಲು ಅಂತ ಹೇಳ್ಬೋದು. ಮನಸ್ಸಲ್ಲೇ ನೂರಾರು ಕಲ್ಮಶಗಳು, ನೂರಾರು ಕೆಟ್ಟತನ, ಹುಳ ಬಂದು ಕೊಳಿತಾ ಇರುತ್ತೆ ಮನಸ್ಸು. ಆವಾಗ 100 ದೀಪ ಹಚ್ಕೊಂಡು ನೀನು ತುಳಸಿ ಕಟ್ಟೆ ಎಷ್ಟು ಪೂಜೆ ಮಾಡ್ಕೊಂಡು ಹಿಂದೆ ಮುಂದೆ ದೀಪ ಹಚ್ಕೊಂಡ್ರು ಏನು ಪ್ರಯೋಜನ ಇಲ್ಲ.
ಮನಸ್ಸು ನಿಷ್ಕಲ್ಮಶವಾಗಿದ್ದು ಇನ್ನೊಬ್ರಿಗೆ ಒಳ್ಳೇದು ಬಯಸೋದಾಗ್ಬಿಟ್ರೆ ನೀನು ಏನು ಪೂಜೆ ಮಾಡಿದ್ರೆ ನಿನ್ನ ಮುಕ್ತಿ ಸಿಕ್ಬಿಡುತ್ತೆ ಅಲ್ವಾ? ಕಾಶಿಗೆ ಹೋಗಬೇಕು ಅಂತೇನಿಲ್ಲ, ಮನೇಲಿದ್ದರೂ ಕೂಡ ಮುಕ್ತಿ ಸಿಕ್ಬಿಡುತ್ತೆ, ದೇವ್ರ ಸನ್ನಿಧಾನಕ್ಕೆ ಕರ್ಸ್ಕೊಂಬಿಡ್ತಾನೆ. ಹಂಗೆ ಮನ್ಸಲ್ಲಿ ಕೆಟ್ಟದಿದ್ರೆ ನೀನು ಕಾಶಿಗಲ್ಲ ರಾಮೇಶ್ವರಕ್ಕೆ ಹೋದರೂ ನಿನಗೆ ಮುಕ್ತಿ ಸಿಗಲ್ಲ ಅಷ್ಟೇ ದೇವರು ಹೇಳೋದು. ಅದೆಲ್ಲ ನಮ್ಮ ನಮ್ಮಿದು, ನಾನು ಅಲ್ಲೋಗಿದ್ದೆ ಇಲ್ಲೋಗಿದ್ದೆ ಆ ಊರಿಗೆ ಹೋಗಿದ್ದೆ ಅಂತ ಅನ್ನೋದೆಲ್ಲ ಸುಮ್ಮನೆ ನಾಮಕಾವಸ್ಥೆ ಅಷ್ಟೇ. ನಮ್ಮ ನಮ್ಮಿದು, ನಮ್ಮ ನಮ್ಮ ಸಮಾಧಾನ ಅಷ್ಟೇ. ನೀನು ಎಲ್ರಿಗೂ ಒಳ್ಳೇದು ಬಯಸ್ತೀಯ ನಿಷ್ಕಲ್ಮಶವಾಗಿ, ಆಟೋಮೆಟಿಕಲಿ ದೇವ್ರು ಒಳ್ಳೇದು ಮಾಡ್ತಾನೆ. ನೀನು ಮನಸ್ಸಲ್ಲೇ ನೂರು ಕೆಟ್ಟದನ್ನು ತುಂಬ್ಕೊಂಡ್ರೆ ಯಾರು ಹಿಂಗೆ ಒಳ್ಳೇದು ಮಾಡೋಕ್ಕೆ ಸಾಧ್ಯ? ಏನು ಮಾಡೋಕ್ಕಾಗಲ್ಲ. ಅದು ನಾವಾಗ ನಾವೇ ನಮ್ಮ ಪಾಪದ ಕೂಡ ಹೆಚ್ಚಿಸ್ಕೊತಾ ಇರ್ತಾರೆ ಅಷ್ಟೇ ಅವರು, ಅಂಥ ಜನಗಳು. ಸೊ ಏನು ಮಾಡೋಕ್ಕಲ್ಲ ಅಂಥವ್ರಿಗೆ. ದೇವ್ರು ಬಂದು ಬುದ್ಧಿವಾದ ಹೇಳಿದ್ರು ದೇವ್ರ ಮೇಲೂ ಡೌಟ್ ಪಡ್ತಾರೆ ಅಂಥ ಜನಗಳು ಇರೋದು. ಏನು ಮಾಡೋಕ್ಕಾಗಲ್ಲ ಬಿಡಿ. ಯಾಕೆಂತಂದರೆ ನಾನು ಏನಕ್ಕೆ ಈ ವಿಷಯ ಬಂತು ಅಂದರೆ, ಸುಮ್ಮನೆ ನಾವು ಎಲ್ಲಿದ್ದರೂ ದೇವರೇ ಅಲ್ವಾ? ಹಿಂದೆ ಹೋಗಿ ಹಚ್ಚಿದ್ರು ಅಷ್ಟೇ, ದೇವ್ರ ದೇವಸ್ಥಾನದ ಮುಂದೆ ಬಂದು ಹಚ್ಚಿದ್ರು ಅಷ್ಟೇ, ಗೇಟ್ ಹತ್ರ ಹಚ್ಚಿದ್ರು ಅಷ್ಟೇ. ನೋಡಿ, ಗೇಟ್ ಹತ್ರ ಹಚ್ಚಿಸ್ದೆ, ಯಾಕೆಂದರೆ ಲೇಟಾಗಿತ್ತಲ್ವ ನಮ್ಮ ಮನೆಯವ್ರು ಬಂದು ಪಿಕ್ ಮಾಡೋದು. ಸೊ ಅದಕ್ಕೋಸ್ಕರನೇ ಹೊರಗಡೆನೇ ಹಚ್ಚಿದೆ. ಎಲ್ಲ ಹಚ್ಚಿದ್ರು ಅದು ದೇವರೇ ಅಲ್ವಾ? ಸೊ ಆ ಥರ ಒಳ್ಳೇದಾಗಲಿ ಅನ್ನೋ ಮನೋಭಾವ ನಮ್ಮದು. ಎಲ್ರಿಗೂ ಒಳ್ಳೇದಾಗ್ಲಪ್ಪ, ನಮ್ಮ ಕರ್ತವ್ಯಗಳನ್ನ ಮೀರಬಾರ್ದು. ಕಾರ್ತಿಕ್ ಸೋಮವಾರ ಅವತ್ತು ಎಷ್ಟೇ ಟೈಮ್ ಆಗಿದ್ದರೂ ಹಚ್ಬಿಡ್ಬೇಕು ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ನಮ್ಮ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಂಬಂದ್ವಿ. ಮನಸ್ಸಲ್ಲೂ ಒಳ್ಳೆತನ ಅಂತೂ ಇದೆ ನಮಗಂತೂ, ಅದಕ್ಕೋಸ್ಕರನೇ ನಾವು ಎಲ್ರಿಗೂ ಒಳ್ಳೇದು ಬಯಸ್ತಾ ಇರೋದು. ಸೊ ನೈಟ್ ಎಲ್ರಿಗೂ ಕೂಡ ಚಪಾತಿ ಮತ್ತು ದಾಲ್ ಫ್ರೈ ಇತ್ತಲ್ಲ, ಅದಕ್ಕೆ ಚಪಾತಿ ಮಾಡ್ಕೊಂಡ್ವಿ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ಎಲ್ಲರಿಗೂ ಒಳ್ಳೇದಾಗಲಿ, ದೇವರು ಎಲ್ರಿಗೂ ಒಳ್ಳೆ ಬುದ್ಧಿ ಕೊಡಲಿ ಅಂತ ನಾವು ಹೇಳ್ಬೋದು. ಬಟ್ ಅವ್ರವ್ರ ಪಾಪದ ಕೂಡ ಅವರೇ ತುಂಬಿಸ್ಕೊತಾ ಇರುವಾಗ ನಾವು ಎಷ್ಟೇ ಬುದ್ಧಿವಾದ ಹೇಳಿದ್ರು ಅದು ಕಿವಿಗೆ ಹೋಗಲ್ವಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ದೇವರೇ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಅಲ್ವಾ ಹೇಳೋದು, ತಾಳ್ಮೆ ಮತ್ತು ಟೈಮು, ಪೇಷನ್ಸ್ ಇದ್ದರೆ, ಟೈಮ್ನ ಕರೆಕ್ಟಾಗಿ ಕೊಟ್ಟರೆ ಎಲ್ಲ ಸರಿಯಾಗುತ್ತೆ ಅಂತ. ಸೊ ಅದಕ್ಕೋಸ್ಕರನೇ ತಾಳ್ಮೆ ಇರಬೇಕು, ತಾಳ್ಮೆಯಿಂದನೇ ಬದುಕ್ತಾ ಇದ್ದೀವಿ ನಾವು. ನಮ್ಮ ನಮ್ಮ ಲೈಫ್ನ ಸರಿ ಮಾಡ್ಕೊಳ್ಳೋದು ನಮ್ಮ ನಮ್ಮ ಕೈಯಲ್ಲೇ ಇರುತ್ತೆ ಒಂದು. ಇನ್ನೊಂದೇನು ಅಂತಂದರೆ, ಕಾಲಾಯ ತಸ್ಮೈ ನಮಃ ಅಂತ ಹೇಳ್ತೀವಲ್ವ. ಸೊ ಕಾಲ ಎಲ್ರಿಗೂ ಪಾಠ ಕಲಿಸುತ್ತೆ, ಕಾಲ ಎಲ್ರಿಗೂ ಕೂಡ ಒಂದೊಂದು ಬುದ್ಧಿವಾದ ಹೇಳುತ್ತೆ, ಅವ್ರವ್ರ ಮುಚ್ಚಿರೋ ಕಣ್ಣನ್ನು ಓಪನ್ ಮಾಡಿಸುತ್ತೆ ಅಂತ ಹೇಳ್ಬೋದು. ಒಳ್ಳೆಯವ್ರಿಗೆ ಒಳ್ಳೇದು ಮಾಡುತ್ತೆ, ಕೆಟ್ಟವ್ರಿಗೆ ಅವ್ರವ್ರ ಪಾಪದ ಕೂಡ ತುಂಬ ಬಂದಾಗ ಏನು ಮಾಡಬೇಕು ಅದನ್ನು ತೀರ್ಮಾನ ತಗೋತಾನೆ. ಒಳ್ಳೆಯವರಾಗಿ ನಮಗೂ ಯಾಕಪ್ಪ ಇಷ್ಟು ಕಷ್ಟ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸರಿ ನಮಗೂ ಗೊತ್ತಿಲ್ಲದಂಗೆ ಹಳೆಯದ್ದು ಏನೋ ಒಂದು ಪಾಪ ಕರ್ಮಗಳಿರುತ್ತಲ್ವ, ಒಂದೊಂದು ಸರಿ ದೇವರೇ ಬೇಡ ಅಂತ ಅಂದಿದ್ರು ನಾವು ಅದನ್ನು ದೇವ್ರ ಮಾತು ಮೀರಿ ಯಾರಿಗೋ ಒಳ್ಳೇದು ಮಾಡ್ತೀವಿ ಅಂತ ಹೋಗ್ತೀವಲ್ವ, ಅದು ನಮಗೆ ಪಾಪವಾಗಿ ಪರಿಣಮಿಸುತ್ತೆ ಅಂತ ಹೇಳ್ಬೋದು. ಸೊ ಅದನ್ನೆಲ್ಲ ತೀರಿಸಲೇಬೇಕಲ್ವ, ಅದನ್ನೆಲ್ಲ ಪಾಪ ಎಲ್ಲ ಬುತ್ತಿನ ನಾವು ತೀರಿಸಲೇಬೇಕು. ಸೊ ಅದಕ್ಕೋಸ್ಕರನೇ ಎಲ್ಲರಿಗೂ ಕೂಡ ಒಂದೊಂದು ವಿಷಯ ಹೇಳ್ತೀವಿ, ಕರ್ಮ ರಿಟರ್ನ್ಸ್ ಅಂತ. ಆ ಕರ್ಮಗಳೆಲ್ಲ ಕಳಿಬೇಕು, ಆವಾಗಲೇ ಎಲ್ರಿಗೂ ಒಳ್ಳೇದಾಗೋದು. ಸೊ ಎಲ್ರಿಗೂ ಒಳ್ಳೆ ಬುದ್ಧಿ ಬರಲಿ ಅಂತ ನಾನು ಈಗಲೂ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್, ಟೇಕ್ ಕೇರ್.